ಸಂವಿಧಾನಕ್ಕೆ ತಿದ್ದುಪಡಿ ತರಬೋದೇ ವಿನಃ ಬದಲಾವಣೆ ಮಾಡ್ಲಿಕ್ಕೆ ಯಾರಿಂದನು ಸಾಧ್ಯ ಇಲ್ಲ ಅದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಅವರೆಲ್ಲೋ ತಿದ್ದುಪಡಿ ಅನ್ನೋ ಬದಲು ಬದಲಾವಣೆ ಅಂತ ಹೇಳಿರ್ಬೇಕೇ ವಿನಃ ಆ ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಮಾಡ್ಲಿಕ್ಕೆ ಬಿಡೋದೂ ಇಲ್ಲ ಈಗ ಸಂವಿಧಾನ ಬದಲಾವಣೆ ಮಾಡ್ತಕ್ಕಂಥದ್ದು ಇರ್ದ ಅದಕ್ಕೆ ಇರ್ತಕ್ಕಂಥದ್ದು ಸ ಅಲ್ಲಿ ಮಾಡಬೇಕಾಗಿದೆ ಅವ್ರು ಯಾವ ಅರ್ಥದಲ್ಲಿ ಆ ಥರ ಹೇಳಿದ್ದಾರೆ ಅನ್ನೋದೇನು ಗೊತ್ತಿಲ್ಲ ನಾವೆಲ್ಲೂ ಸಹ ಧರ್ಮಾಧಾರಿತರ ಮೀಸಲಾತಿಯನ್ನು ಕೊಟ್ಟಿಲ್ಲ ಬಹಳ ಸ್ಪಷ್ಟವಾಗಿದೆ ಇದನ್ನು ನಾನು ಈಗಾಗಲೇ ವಿಧಾನ ಪರಿಷತ್ತಲ್ಲೂ ಸಹ ಚರ್ಚೆ ಮಾಡಿದ್ದೀನಿ ಅನುಚ್ಛೇದ ಹದಿನಾಲ್ಕು ಮತ್ತು ಹದಿನೈದು ನಾಲ್ಕು ಹದಿನಾರು ನಾಲ್ಕಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ ಯಾವುದೇ ಧರ್ಮದ ಹೆಸರಲ್ಲಿ ಜಾತಿಯ ಹೆಸರಲ್ಲಿ ಭಾಷೆಯ ಹೆಸರಲ್ಲಿ ಭೇದ ಭಾವಗಳನ್ನು ಮಾಡಬಾರದು ಅಂತ ಹೇಳಿ ಆದ್ದರಿಂದ ಮುಸ್ಲಿಂ ಅನ್ನೋದು ಅದು ಧರ್ಮ ಅಲ್ಲ ಅದೊಂದು ಸಮುದಾಯ ಧರ್ಮ ಅಂತ ಹೇಳಿದ್ರೆ ಇಸ್ಲಾಂ ಧರ್ಮ ವಿನಃ ಮುಸ್ಲಿಂ ಧರ್ಮ ಅಲ್ಲ ಆ ಇಸ್ಲಾಂನ ಅನುಯಾಯಿಗಳು ಮುಸ್ಲಿಂ ಸಮುದಾಯದವರು ಸಂವಿಧಾನದಲ್ಲಿ ಹದಿನಾರು ನಾಲ್ಕು ಏನು ಹೇಳುತ್ತೆ ಅಂದ್ರೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದವರಿಗೆ ನಾವು ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ನಾವು ಈಗಾಗಲೇ ಅದನ್ನು ಮಾಡಿದ್ದೀವಿ ಆ ಸಂದರ್ಭದಲ್ಲಿ ಇಲ್ಲೆಲ್ಲೂ ಸಹ ಧರ್ಮದ ಪ್ರಶ್ನೆ ಧರ್ಮದ ಪ್ರಶ್ನೆ ಬರುವುದಿಲ್ಲ ಸಂವಿಧಾನಿಕವಾಗಿ ಅವಕಾಶಗಳಿದೆ ಬಹಳ ಸ್ಪಷ್ಟವಾಗಿದೆ ನಾವೆಲ್ಲೂ ಸಹ ಧರ್ಮದ ಹೆಸರಲ್ಲಿ ಅಲ್ಲಿ ಮೀಸಲಾತಿಯನ್ನು ಕೊಟ್ಟಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸುವಿನಿಂದ ತೊಂಬತ್ ಮೂರವರೆಗೂ ಸಹ ನಾಲ್ಕು ಆಯೋಗಗಳು ಬಂತು ಒಂದು ಹಾವ್ನೂರು ಆಯೋಗ ವೆಂಕಟಸ್ವಾಮಿ ಆಯೋಗ ಚಿನ್ನಪ್ಪ ರೆಡ್ಡಿ ಆಯೋಗ ಮತ್ತು ಪ್ರೊಫೆಸರ್ ಇವ್ರದ್ದು ಆಯೋಗಗಳು ನಾಲ್ಕು ಆಯೋಗ ಬಂದಿದೆ ಆಯೋಗದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದವರಿಗೆ ಇವರೆಲ್ಲರೂ ಸಹ ವರ್ಗಕ್ಕೆ ಬರ್ತಾರೆ ಅಂತ ಆಯೋಗದ ತೀರ್ಮಾನ ಸಾವಿರದ ಒಂಬೈನೂರ ತೊಂಬತ್ಮೂರು ಇಂದಿರಾ ಸಹನಿ ವಾಸಸ್ ಯೂನಿಯನ್ ಆಫ್ ಇಂಡಿಯಾದ ಕೇಸಲ್ಲಿ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಒಂದು ನಿರ್ದೇಶನ ಕೊಟ್ಟಿದೆ ಎಥ್ನೋಗ್ರಾಫಿಕ್ ಸ್ಟಡಿ ಇಲ್ಲ ಅಂದ್ರೆ ಕುಲ ಶಾಸ್ತ್ರ ಅಧ್ಯಯನವನ್ನು ಮಾಡಲಿಕ್ಕೆ ಪ್ರತಿ ರಾಜ್ಯದಲ್ಲೂ ಸಹ ಕಡ್ಡಾಯವಾಗಿ ಹಿಂದುಳಿದ ವರ್ಗದ ಆಯೋಗವನ್ನು ರಚನೆ ಮಾಡಬೇಕು ಆಯೋಗ ಏನು ತೀರ್ಮಾನ ಮಾಡುತ್ತೆ ಅದರ ಅನುಗುಣವಾಗಿ ನಾವು ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಎಲ್ಲ ಎಲ್ಲಾ ಆಯೋಗಗಳು ಕೂಡ ಕರ್ನಾಟಕ ರಾಜ್ಯದಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಇರ್ತಕ್ಕಂತಹ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಕೊಡಬೇಕು ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ ಅದಲ್ಲದೆ ಕೇಂದ್ರ ಸರ್ಕಾರದಲ್ಲೂ ಸಹ ನಾಲ್ಕು ಗುಂಪು ಪಂಗಡಗಳನ್ನ ಬಿಟ್ಟು ಬಾಕಿ ಎಲ್ಲ ಮುಸ್ಲಿಂ ಸಮುದಾಯದವ್ರಿಗೆ ಮೀಸಲಾತಿಯನ್ನು ಕೊಟ್ಟಿದೆ ಗುಜರಾತ್ ಅಲ್ಲೂ ಸಹ ನೂರ ಒಂದು ಸಮುದಾಯದಲ್ಲಿ ಸುಮಾರು ಇಪ್ಪತ್ ಮೂರು ಮುಸ್ಲಿಂ ಪಂಗಡಗಳಿಗೆ ಮೀಸಲಾತಿಯನ್ನು ಕೊಟ್ಟಿದೆ ಆದ್ರಿಂದ ಅದರಲ್ಲಿ ಯಾವುದೇ ರೀತಿಯ ಒಂದು ಡಿಸ್ಪ್ಯೂಟ್ ಇಲ್ಲ ಸಮಸ್ಯೆ ಇಲ್ಲ ರಾಜಕಾರಣಕ್ಕೋಸ್ಕರ ಕೆಲವರು ಮಾಡ್ತಾ ಇದ್ದಾರೆ ಆದ್ರಿಂದ ಅದರಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನ್ನೋದೇನೂ ಇಲ್ಲ ಸಂವಿಧಾನದಲ್ಲಿ ಈಗಾಗಲೇ ಇವೆಲ್ಲವೂ ಸಹ ಅಡಕವಾಗಿದೆ ಸಂವಿಧಾನದ ಮೂಲ ಆಶಯ ಸ್ಪಿರಿಟ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ ಏನು ಹೇಳ್ತೀವಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗದವರಿಗೆ ಅವ್ರನ್ನ ಸಮಾಜದ ಮುಖ್ಯಧಾರೆಯಲ್ಲಿ ತರಬೇಕಾದ್ರೆ ಸಮಾನವಾಗಿ ಸಮಾನತೆಗೋಸ್ಕರ ಈ ಮೀಸಲಾತಿ ಬಹಳ ಮುಖ್ಯ ಅಂತ ಹೇಳಿದ್ದಾರೆ ಪ್ರಶ್ನೆ ಸಂವಿಧಾನಕ್ಕೆ ತಿದ್ದುಪಡಿ ತರ್ಬೋದೇ ವಿನಃ ಬದಲಾವಣೆ ಮಾಡ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಅವರೆಲ್ಲೋ ತಿದ್ದುಪಡಿ ಅನ್ನೋ ಬದಲು ಬದಲಾವಣೆ ಅಂತ ಹೇಳಿರ್ಬೇಕೇ ವಿನಃ ಆ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯ ಅಲ್ಲ ಮಾಡ್ಲಿಕ್ಕೆ ಬಿಡೋದು ಇಲ್ಲ ತಿದ್ದುಪಡಿ ತರಲಿಕ್ಕೆ ಏನಾದರೂ ಮಾಡ್ಬೋದು ತಿದ್ದುಪಡಿಯೂ ಬೇಕಾಗಿಲ್ಲ ಈಗಿರ್ತಕ್ಕಂಥ ಏನು ತೀರ್ಮಾನವನ್ನು ನಾವು ಕರ್ನಾಟಕದಲ್ಲಿ ತೆಗೆದುಕೊಂಡಿದ್ದೀವಿ ಅದಕ್ಕೆ ತಿದ್ದುಪಡಿನೂ ಬೇಕಾಗಿಲ್ಲ ಬದಲಾವಣೆನೂ ಬೇಕಾಗಿಲ್ಲ ಇರತಕ್ಕಂಥ ಅನುಚ್ಛೇದಗಳಲ್ಲೇ ನಾವು ಅವರಿಗೆ ಸಂವಿಧಾನಾತ್ಮಕವಾಗಿ ಕೊಟ್ಟಿರತಕ್ಕಂಥದ್ದು ನಿಜ ಅದು ಕೊಡ್ತೇವೆ